ರಜೆ ಸಿಕ್ಕರೆ ಸಾಕು ಕುಟುಂಬ ಸಮೇತ ಎಲ್ಲಾದರೂ ಪ್ರವಾಸ ಹೋಗೋಕೆ ಪ್ಲಾನ್ ಮಾಡ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬೇಸಿಗೆ ರಜೆ ಆರಂಭವಾಗಲಿದೆ. ಇತ್ತ ಶಕ್ತಿ ಯೋಜನೆ Free Bus ಇದ್ದು ಧಾರ್ಮಿಕ ಕ್ಷೇತ್ರ, ಪ್ರವಾಸಿ ತಾಣಗಳಿಗೆ ಹೋಗೋಕೆ ರೆಡಿ ಆಗ್ತಿದ್ದಾರೆ.
ದೇವಸ್ಥಾನಕ್ಕೆ ಹೋಗೋಕೆ ಚಿಂತೆ ಇಲ್ಲ, ತವರಿಗೆ ಹೋಗೋಕೆ ಟೆನ್ಷನ್ ಇಲ್ಲ. ನೆಂಟರ ಮನೇನೇ ಇರಲಿ, ಮದುವೆ ಕಾರ್ಯಕ್ರಮಗಳೇ ಇರಲಿ, ಉಚಿತ ಬಸ್ ಪ್ರಯಾಣದ ಮೂಲಕ ಮಹಿಳೆಯರು ಬೇಕಾದಲ್ಲಿಗೆ ಓಡಾಡ್ತಿದ್ದಾರೆ. ಇದೀಗ ಬೇಸಿಗೆ ರಜೆ ಬರ್ತಾ ಇದ್ದು ಉಚಿತ ಬಸ್ನಲ್ಲಿ ತಿರುಗಾಡೋಕೆ ಒಂದಷ್ಟು ಪ್ಲಾನ್ ಮಾಡ್ಕೋತಿದ್ದಾರೆ. ಇದಕ್ಕೆ ಸಾರಿಗೆ ಇಲಾಖೆ ಕೂಡ ಸಜ್ಜಾಗ್ತಿದೆ. ಬೇಸಿಗೆ ರಜೆಯಲ್ಲಿ ಮಕ್ಕಳೊಂದಿಗೆ ಪ್ರವಾಸಕ್ಕೆ ಮಹಿಳೆಯರ ಪ್ಲಾನ್. ಅಗತ್ಯ ಸೌಕರ್ಯ ಕಲ್ಪಿಸಲು ಸಾರಿಗೆ ಮುಜರಾಯಿ ಇಲಾಖೆ ಸಿದ್ಧತೆ. ಕೆಲವೇ ದಿನಗಳಲ್ಲಿ ಪರೀಕ್ಷೆಗಳು ಮುಗಿದು ಶಾಲಾ ಕಾಲೇಜುಗಳಿಗೆ ಬೇಸಿಗೆ ರಜೆ ಆರಂಭವಾಗಲಿದೆ. ಮಕ್ಕಳಿಗೆ ರಜೆ ಸಿಗಲಿ ಅಂತಾನೆ ಕಾಯ್ತಿರುವಂತಹ ಪೋಷಕರು ಕುಟುಂಬ ಸಮೇತ ಟೂರ್ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣ ಇರೋದ್ರಿಂದ ಮುಂದಿನ ಮೂರು ತಿಂಗಳು ಬಸ್ನಲ್ಲಿ ಹೊರಗಡೆ ಸುತ್ತಾಡೋಕೆ ಸಜ್ಜಾಗ್ತಿದ್ದಾರೆ.
ತುಂಬಾ ರಶ್ ಇದೆ ಎಲ್ಲ ಕಡೆನೂ, ಎಲ್ಲ ಟೆಂಪಲ್ಗಳಲ್ಲಿ ಇವಾಗಂತೂ ಹೆವಿ ರಶ್ ಇದೆ. ಎಲ್ಲೂ ಕಾಲಿಡೋಕ್ಕೂ ಕೂಡ ಜಾಗ ಇರ ಜಾಗ ಇಲ್ಲ, ಅಷ್ಟು ಜನ ಸೇರ್ತಾ ಇದ್ದಾರೆ. ಎಕ್ಸ್ಪೆಷಲ್ ಲೇಡೀಸ್ ಕೂಡ ಜಾಸ್ತಿ ಆಗಿದ್ದಾರೆ ಇವಾಗ.
ಕಳೆದ ವರ್ಷ ಜೂನ್ನಲ್ಲಿ ಶಕ್ತಿ ಯೋಜನೆ ಜಾರಿಯಾಗಿತ್ತು. ಅಷ್ಟರಲ್ಲಾಗ್ಲೇ ಬೇಸಿಗೆ ರಜೆ ಮುಗಿದಿದ್ವು. ಆದ್ರೆ ಈಗ ಶಕ್ತಿ ಯೋಜನೆ ಬಳಿಕ ಮೊದಲ ಬೇಸಿಗೆ ರಜೆ ಬರ್ತಾ ಇರೋದ್ರಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ತಿಂಗಳಿನಲ್ಲಿ ಸಾರಿಗೆ ಬಸ್ಗಳಲ್ಲಿ ಇಪ್ಪತ್ತೈದು ಕೋಟಿ ಜನ ಸಂಚಾರ ಮಾಡಿದ್ರು. ಏಪ್ರಿಲ್ ತಿಂಗಳಲ್ಲಿ ಇಪ್ಪತ್ತೆಂಟು ಕೋಟಿ ಪ್ರಯಾಣಿಕರು ಓಡಾಡಿದ್ರು. ಮೇ ತಿಂಗಳಲ್ಲಿ ಮೂವತ್ತೆರಡು ಕೋಟಿ ಜನ ಪ್ರಯಾಣ ಮಾಡಿದ್ರು. ಆದರೆ ಈ ಬಾರಿ ಪ್ರಯಾಣಿಕರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಅದರಲ್ಲೂ ಧಾರ್ಮಿಕ ಕ್ಷೇತ್ರಗಳು ಬೇಸಿಗೆಯಲ್ಲೂ ತುಂಬಿ ತುಳುಕಲಿವೆ. ಹೀಗಾಗಿ ಮುಜರಾಯಿ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಹೆಚ್ಚುವರಿ ಬಸ್ ವ್ಯವಸ್ಥೆ ಜೊತೆಗೆ ಅಗತ್ಯ ಸೌಕರ್ಯ ಕಲ್ಪಿಸಲು ಮುಂದಾಗಿದೆ.
ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಬಸ್ಸುಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರುತ್ತೆ. ನಾಲ್ಕು ಕಾರ್ಪೊರೇಷನ್ಗೆ ಬಸ್ಸುಗಳು ಕೂಡ ಬಂದಿರುತ್ತೆ. ಹೆಚ್ಚು ಜನ ಹೋಗ್ತಾರಲ್ಲ, ಈಗ ಧರ್ಮಸ್ಥಳ ಇರ್ಬೋದು, ಕುಕ್ಕೆ ಇರ್ಬೋದು, ಗೋಕರ್ಣ ಇರ್ಬೋದು, ಈ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೆಚ್ಚು ಜನ ಹೋಗ್ತಾರೆ. ಈ ಸಲ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಅದೇ ರೀತಿ ಮುಜರಾಯಿ ಇಲಾಖೆ ಇಲಾಖೆ ಅಧಿಕಾರಿಗಳು ಕೂಡ ಹೇಳಿದ್ದೀನಿ, ಜನ ಜಾಸ್ತಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಸ್ವಚ್ಛತೆ, ನೀರು, ಮತ್ತು ಅಲ್ಲಿ ಬಂದೋಬಸ್ತು ಎಲ್ಲ ಕೂಡ ಇರಬೇಕಲ್ಲ, ಅವೆಲ್ಲ ಕೂಡ ಹೇಳಿದ್ದೀನಿ.
ಲೋಕಸಭೆ ಚುನಾವಣೆಯು ಬರೋದ್ರಿಂದ ಸಾರಿಗೆ ಬಸ್ಗಳಿಗೆ ಡಿಮ್ಯಾಂಡ್ ಶುರುವಾಗಲಿದೆ. ಇತ್ತ ಬೇಸಿಗೆ ರಜೆಯು ಬರ್ತಿದ್ದು ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳಲಿದೆ ಎಂದು ಕಾದು ನೋಡಬೇಕು. Kiran Surya, T V nine, Bengaluru.